ಭಾರತದ ಮಹಾನ್ ಅರ್ಥಶಾಸ್ತ್ರಜ್ಞ, ರಾಜನೀತಿ ನಿಪುಣನಾಗಿರುವಂತಹ ಚಾಣಕ್ಯ ಅಥವಾ ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಅನ್ನೋ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತಹ ಈ ಚಾಣಕ್ಯ ನೀತಿ ಸಾರದಲ್ಲಿ ಜೀವನಕ್ಕೆ ಸಂಬಂಧಿಸಿದಂತೆ, ತಿಳಿದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ, ಜ್ಞಾನಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಉತ್ತಮ ಅರ್ಥಗರ್ಭಿತವಾಗಿರುವಂತಹ ಅಂಶಗಳನ್ನ ತಿಳಿಸಿಕೊಡುವಂಥದ್ದು ಆಗಿರ್ತದೆ. ಈ ಒಂದು ಚಾಣಕ್ಯ ನೀತಿ ಸಾರದಲ್ಲಿ ಚಾಣಕ್ಯ ಗುಣಪರೀಕ್ಷೆಯ ಬಗೆಗೆ ಯಾವ ರೀತಿಯಾಗಿ ಹೇಳ್ತಾನೆ, ಗುಣಪರೀಕ್ಷೆ ಹೇಗಿರಬೇಕು, ಯಾವ ಒಂದು ಸಂದರ್ಭದಲ್ಲಿ ಯಾರನ್ನ ಗುಣಪರೀಕ್ಷೆ ಮಾಡಬೇಕು, ಯಾರು ನಮ್ಮವರು ಯಾರು ನಮ್ಮವರಲ್ಲ ಅನ್ನೋ ಒಂದು ಅಂಶವನ್ನ ಎಂತ ಒಂದು ಸಂದರ್ಭದಲ್ಲಿ ಪರೀಕ್ಷೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ಒಂದು ನೀತಿ ಸಾರದಲ್ಲಿ ಉತ್ತಮ ರೀತಿಯಲ್ಲಿ ಹೇಳಿರುವಂತದನ್ನ ನಾವು ಗಮನಿಸುವಂತದ್ದಾಗಿರ್ತದೆ. ಗುಣಪರೀಕ್ಷೆ: ಜಾನಿಯಾತ್ ಸಂಗರೇ ಭೃತಾನ್ ಬಾಂಧವಾನ್ ವ್ಯಸನಾಗಮೆ ಆಪತ್ಕಾಲೇಶು ಮಿತ್ರಾಣಿ ಭಾರ್ಯಾಂಚ ವಿಭವಕ್ಷಯೇ. ಇಲ್ಲಿ ಯಾರನ್ನು ಯಾವ ಒಂದು ಸಂದರ್ಭದಲ್ಲಿ ಪರೀಕ್ಷೆ ಮಾಡಿ ನಮ್ಮವರು ಅಂತ ಹೇಳಿ ಒಪ್ಪಿಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಹೇಳಿರುವಂಥದ್ದು, ಯಾರು ಯಾರ ಗುಣವನ್ನು ಯಾವ ಸಂದರ್ಭದಲ್ಲಿ ಕಂಡುಕೊಳ್ಳಬೇಕು ಎನ್ನುವಂತಹ ಅಂಶವನ್ನ ಚಾಣಕ್ಯ ಬಹಳ ಉತ್ತಮ ರೀತಿಯಲ್ಲಿ ಇಲ್ಲಿ ಹೇಳಿರುವಂತದ್ದಾಗಿದ್ದಾನೆ. ಸೇವಕರಲ್ಲಿ ಉತ್ತಮರು ಯಾರು, ಅಧಮರು ಯಾರು ಎಂಬುದನ್ನು ಅವರ ಸೇವಾ ಕಾರ್ಯಗಳಿಂದ ತಿಳಿದುಕೊಳ್ಬೇಕು. ಸೇವಕನಾದಂತವನು ಕಾರ್ಯನಿರ್ವಹಿಸ್ತಾ ಇರುವಂತಹ ಸಂದರ್ಭದಲ್ಲಿ, ಅಂದ್ರೆ ಈ ತಮ್ಮ ಒಂದು ಕೆಲಸವನ್ನು ನಿರ್ವಹಿಸಿಕೊಡುವಂತ ವ್ಯಕ್ತಿಯ ಒಂದು ಸಾಮರ್ಥ್ಯವನ್ನ, ಅವನ ಒಂದು ಸೇವಾ ಜ್ಯೇಷ್ಠತೆಯನ್ನ ತಿಳಿದುಕೊಳ್ಬೇಕಾಗಿರುವಂತದ್ದು ಅವಶ್ಯಕತೆ ಇರುವಂತದ್ದಾಗಿರ್ತದೆ. ಯಾರು ಎಂಬುದನ್ನು ಅವರ ಸೇವಾ ಕಾರ್ಯಗಳಿಂದ ಇಲ್ಲಿ ತಿಳಿದುಕೊಳ್ಬೇಕಾಗಿರುವಂತದ್ದಾಗಿದೆ. ಬಂಧುಗಳಲ್ಲಿ ಉತ್ತಮರು ಯಾರೆಂಬುದನ್ನು ರೋಗಾದಿಗಳು ಸಂಭವಿಸಿದಾಗ ಅರಿತುಕೊಳ್ಳಬೇಕು. ಇಲ್ಲಿ ಬಾಂಧವರು ಅಥವಾ ಬಂಧುಗಳು ಅವರಲ್ಲಿ ನಮಗೆ ಉತ್ತಮರು ಯಾರು ಅನ್ನೋದನ್ನ ತಿಳಿದುಕೊಳ್ಬೇಕಂತ ಹೇಳಂದಾಗ ಯಾವಾಗ ತಿಳಿದುಕೊಳ್ಬೇಕು? ರೋಗಾದಿಗಳು ಸಂಭವಿಸಿದಾಗ, ರೋಗಗಳು ಸಂಭವಿಸಿದಾಗ ಅವರಲ್ಲಿ ನಮ್ಮವರು ಯಾರು, ನಿಜವಾಗಿಯೂ ನಮ್ಮವರು ಯಾರು ಅನ್ನೋದು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿದೆ. ಅದೇ ರೀತಿ ಸ್ನೇಹಿತರ ಗುಣಗಳನ್ನು ಕಷ್ಟ ಕಾಲದಲ್ಲಿ ಪರೀಕ್ಷಿಸಿ ತಿಳಿದುಕೊಳ್ಳಬೇಕು. ಆಪತ್ಕಾಲೇಶು ಮಿತ್ರಾಣಿ ಅಂದ್ರೆ ಸ್ನೇಹಿತರ ಗುಣಗಳು ನಮ್ಮ ಒಂದು ಆಪತ್ಕಾಲದಲ್ಲಿ ಅಥವಾ ಕಷ್ಟ ಕಾಲದಲ್ಲಿ ಪರೀಕ್ಷಿಸಿ ತಿಳಿದುಕೊಳ್ಬೇಕಾಗಿರುವಂಥದ್ದು. ಇನ್ನು ಭಾರ್ಯಾಂಚ ವಿಭವ ವಿಭವಕ್ಷಯ ಅಂತ ಹೇಳಿರುವಂತದ್ದಾಗಿದೆ. ಹೆಂಡತಿಯ ಗುಣಗಳನ್ನು ಕೈಯಲ್ಲಿ ಹಣವಿಲ್ಲದಿರುವಾಗ ಪರೀಕ್ಷಿಸಿ ತಿಳಿದುಕೊಳ್ಬೇಕು. ಕೈಯಲ್ಲಿ ಹಣ ಇರದೇ ಇದ್ದಾಗ ಹೆಂಡತಿಯಾದಂಥವಳ ಜೊತೆ ನಿಲ್ಲುತ್ತಾಳ ಇಲ್ಲೋ ಅನ್ನೋ ಒಂದು ಅಂಶವನ್ನ ಇಲ್ಲಿ ಪರೀಕ್ಷೆ ಮಾಡಿ ತಿಳಿದುಕೊಳ್ಳಬೇಕು ಅನ್ನೋ ಒಂದು ಅಂಶವನ್ನ ಚಾಣಕ್ಯ ಈ ಒಂದು ಸಂದರ್ಭಗಳಲ್ಲಿ ಹೇಳಿರುವಂಥದ್ದು ಆಗಿದೆ. ಈ ಒಂದು ಯಾವ್ಯಾವ ಸಂದರ್ಭದಲ್ಲಿ ಉತ್ತಮವಾಗಿರುವಂತಹ ವ್ಯಕ್ತಿ ನಮ್ಮೊಂದಿಗೆ ಇರ್ತಾನೆ ಅನ್ನೋ ಒಂದು ಅಂಶವನ್ನ ತಿಳಿದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಪರೀಕ್ಷೆ ಮಾಡುವಂತ ವಿಧಾನವನ್ನ ಚಾಣಕ್ಯ ಈ ನೀತಿ ಸಾರದಲ್ಲಿ ಹೇಳಿರುವಂತದ್ದಾಗಿದೆ, ಗುಣ ಪರೀಕ್ಷೆಗೆ ಸಂಬಂಧಿಸುವಂಥದ್ದು. ಈ ತರ ಒಂದು ಚಾಣಕ್ಯ ನೀತಿ ಸಾರದ ಅಂಶಗಳನ್ನು ತಿಳಿದುಕೊಳ್ಳುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿಕೊಳ್ಳಬಹುದಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.